ವೀಕ್ಷಕರಿಗೆ ನಮಸ್ಕಾರ. ದಯವಿಟ್ಟು ನೋಡುಗರರು ಎಲ್ಲ ವೀಕ್ಷಕರು, ಒಂದು ಹೊಸ ಸಬ್ಜೆಕ್ಟ್ ಬಂದಿದೆ, ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ. ನಂತರ ಎಲ್ಲ ವೀಕ್ಷಕರುಗಳು ಏನು ಮಾಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಬೇಕು, ಬೇರೆಯವರಿಗೆ ಶೇರ್ ಮಾಡಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ಪ್ರಿಯ ವೀಕ್ಷಕರೇ, ಈಗ ನೀವು ನೋಡ್ತಾ ಇದ್ದೀರಲ್ಲ board, Padmanabha Nagar one eighty two ward, one eighty two ward ಇದು. ನೋಡಿ, ಈಗ ಇಷ್ಟೊಂದು ರಾಜಕಟ್ಟೆಯಿಂದ ಎಲ್ಲಿಗೆ ಕದಿರೇನಹಳ್ಳಿ ಹೋಗುವಂಥ ಗ- ಹಳ್ಳಿಗೆ, ಅದು ವಿಲೇಜ್, ಅದು ವಿಲೇಜ್ ಅಂತ ಈಗ ಸಿಟಿ ಥರ ಆಗಿದೆ. ನೋಡಿ ಎಷ್ಟು ಆ, ಪ್ರತಿನಿತ್ಯ ಒಂದು ನೂರಾರು ವೆಹಿಕಲ್ಸ್, ಸಾವಿರಾರು ವೆಹಿಕಲ್ಸ್ ಓಡಾಡ್ತದೆ. ಈ ಒಂದು ನೋಡ್ತಾ ಇದ್ದರೆ ಇಲ್ಲಿ ಎಷ್ಟು ಮಟ್ಟಿಗೆ ಗಲೀಜು ಇದೆ, ಇದು ಕ್ಲೀನ್ ಮಾಡೋರು ಯಾರು? ನೋಡಿ ಎಷ್ಟು ಸ- ಹೆಜ್ಜೆ ಹೆಜ್ಜೆಗೂ ಈ ಬರೀ ಒಂದು ಇದು ಉದ್ದ ಏನಂದರೆ ಒಂದು ಆರುನೂರು ಮೀಟ್ರ್ ಇದ್ದರೆ ಅದೇ ಹೆಚ್ಚು. ಆ ಆರುನೂರು ಮೀಟ್ರಲ್ಲಿ ಒಂದೊಂದು ಐದೈದು ಹೆಜ್ಜೆಗೂ ಐದೈದು ಹೆಜ್ಜೆಗೂ ಇಷ್ಟೊಂದು ದೊಡ್ಡ ದೊಡ್ಡ ಕಸ ನೋಡಿ. ಸರ್ವಿಸ್ ಸ್ಟೇಷನ್ ಇದ್ರಲ್ಲಿ ಬೋರ್ಡ್ ನೋಡ್ತಾ ಇದ್ದೀರಾ, ಅಲ್ಲಿ ಆರ್ ಕೆ ಲೇಔಟು ಪ ಅಂದರೆ ರಾಧಾಕೃಷ್ಣ ಲೇಔಟ್ ಅಂದ್ಬಿಟ್ಟು ಇಲ್ಲಿ ಎದುರುಗಡೆಗೇನೆ ಇದೆ. ಮತ್ತು ಅದಷ್ಟೇ ಅಲ್ಲ, ಇದು ಕಾಂಪೌಂಡ್ ಬಂದು ಈ ಫುಡ್ಡು ಡಿಪಾರ್ಟ್ಮೆಂಟು, ಇದು ಯಾವುದೋ ಗೋಡನ್ನು ಅದ್ರದ್ದು ಒಂದು ಇದು, ಅದ್ರ ಪಕ್ಕನೇ ಅದ್ರ ಸೈಡಲ್ಲೇ ಗುಜರಿಗಳ ಕಾಲು ಎಲ್ಲ ಗಲೀಜಾಗಿ ನಿಂತಿದೆ, ತುಂಬ ಹಳೇದಾಗಿ ನಿಂತಿದೆ. ತಿರುಗ ಜ ಪಕ್ಕನೇ ದೊಡ್ಡ ದೊಡ್ಡ ಕಸಗಳು, ಗಬ್ಬು ವಾಸನೆ ನಾರ್ತಾ ಇದೆ. ಕ್ಲೀನ್ ಮಾಡೋರೆಲ್ಲ ಹೇಳೋರೆಲ್ಲ ನೋಡಿ, ಇಲ್ಲಿ ಆಲ್ರೆಡಿ ಗಲೀಜು ಹೆಂಗೆ ಎಷ್ಟಿದೆ ಅಂದರೆ ವಾಸನೆ ನಿಲ್ಲಕ್ಕಾಗಲ್ಲ, ಅಷ್ಟು ಗಬ್ಬು ವಾಸನೆ. ಪದ್ಮನಾಭನಗರ ವಾರ್ಡಿಗೆ ಬರ್ಬೋದು ಅಂದ್ಕೊಂಡಿದ್ದೀನಿ ಇದು. ಹಾಂ ನೋಡಿ, ಇಷ್ಟು ಇದು ಚೌಟ್ರಿ, ಇದು ಇಲ್ಲಿ ಕಾಣ್ತಾ ಇರೋದು. ಇದು ಪಕ್ಕದಲ್ಲೇ ರೋ ಪ್ರತಿನಿತ್ಯ ಓಡಾಡ್ತಾರೆ ಎಷ್ಟೊಂದು ಇದಾಗಲ್ಲ ನೋಡಿ. ಇದೆಲ್ಲ ಯಾವುದು ಕೆಟ್ಟೋಗಿರೋ ವೆಹಿಕಲ್ಸ್ಗಳೆಲ್ಲ ನಿಂತಿದೆ, ಅಷ್ಟೆಲ್ಲ ಅದು ತೊಂದರೆ ಆಗ್ತಿದ್ರು. ಇದು ಈ ಕಸ ಇದೆಯಲ್ಲ, ಕ್ಲೀನ್ ಮಾಡಬೇಕು, ಜೊತೆಗೆ ಔಷಧಿ ಸಿಂಪಡಣೆ ಮಾಡಬೇಕು. This is G A B E ಅಂದರೆ ಗ್ರೇಟರ್ ಬೆಂಗಳೂರು ಆಗಲ್ಲ, ಇದು ಗಲೀಜ್ ಬೆಂಗಳೂರು ಆಗೋಗಿದೆ, ಗಲೀಜ್ ಗ್ರೇಟರ್ ಬೆಂಗಳೂರು ಅಂತ ಆಗೋಗ್ಬಿಟ್ಟಿದೆ ನಿಜವಾಗ್ಲೂ. ನೋಡಿ ಎಷ್ಟು ಗಲೀಜು ಕಾಣ್ತಾ ಇದೆ. ಇದನ್ನು ಇದ್ರ ಬಗ್ಗೆ, ಈ ದುರ್ವ್ಯವಸ್ಥೆ ಬಗ್ಗೆ ಬಿ ಬಿ ಎಂ ಪಿ ಏನು ಮಾಡ್ತಾಯಿದೆ? ಇದು ಇದ್ರ ಬಗ್ಗೆ ಯಾರು ಹೇಳೋರು ಕೇಳೋರು ಯಾರೂ ಇಲ್ವಾ? ದನ್- ದಯವಿಟ್ಟು ಸಂಬಂಧಪಟ್ಟ ಇಲಾಖೆಯವರು, ಡಿ ಕೆ ಶಿವಕುಮಾರ್ ಅವರೇ, ನೀವೇ ನೋಡಿ ಯಾವ ರೀತಿ ಇದಾಗ್ತಾ ಇದೆ ಅಂತ. ದಯವಿಟ್ಟು ಸಾವಿರಾರು ವೆಹಿಕಲ್ಸ್ ಓಡಾಡ್ತದೆ ಪ್ರತಿನಿತ್ಯ. ಇರೋದು ಒಂದು ಆರುನೂರು ಮೀಟ್ರು ಏಳ್ನೂರು ಮೀಟ್ರ್ ಇಲ್ಲ, ಅಷ್ಟು ಇಲ್ಲವೇ ನೋಡಿ. ಫುಡ್ ಡಿಪಾರ್ಟ್ಮೆಂಟ್, ಕರ್ನಾಟಕ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಇಲ್ಲೇ ಇದೆ. ಅದ್ರ ಪಕ್ಕದಲ್ಲಿ ಈ ಆಹಾರ ಸರಬರಾಜು ಆದರೆ ಹೆಂಗಿರ್ಬೋದು ಲೆಕ್ಕ ಹಾಕೊಳ್ಳಿ ಅಲ್ವಾ? ಅಷ್ಟೊಂದು ಗಲೀಜಿರುವಾಗ ಹೇಗೆ ಜನಗಳು ಓಡಾಡ್ತಾರೆ ಅಲ್ವಾ? ನೋಡಿ ನೋಡಿ ಇಷ್ಟೊಂದು ನೋಡಿ ಬಿಲ್ಡಿಂಗ್, ಒಳ್ಳೊಳ್ಳೆ ಬಿಲ್ಡಿಂಗ್ಗಳಿದೆ. ಹಾಂ, ಆ ಬಿಲ್ಡಿಂಗ್ಗಳಿಗೆ ಗಲೀಜೆಲ್ಲ ತಂದು ಅಲ್ಲೇ ಹಾಕ್ತಾರೆ. ಬೇರೆ ಕಡೆ ಫೆನಾಲ್ಟಿ ಹಾಕ್ತೀರಾ, ಇದನ್ನು ಕ್ಲೀನ್ ಯಾಕೆ ಮಾಡಲ್ಲ? ನಾನು ಪದೇ ಪದೇ ಹೇಳ್ತಾನೆ ಇರ್ತೀವಿ, ಹಾಗೇ ಇರ್ತದೆ ಅಲ್ವಾ? ನೋಡಿ ಎಷ್ಟು ವೆಹಿಕಲ್ಸ್ಗಳು ಓಡಾಡ್ತಾ ಇವೆ ಅಂತಂದರೆ ಅಲ್ಲಿ ನಮಗೆ ವಿಡಿಯೋ ಮಾಡೋಕ್ಕೂ ಕೂಡ ಆಗ್ತಾಯಿಲ್ಲ, ಅಷ್ಟು ವೆಹಿಕಲ್ಸ್ಗಳಿರುತ್ತೆ.
ಅಲ್ವಾ? ನೋಡಿ, ಮತ್ತೆ ಮತ್ತೆ ನಾನು ಅಲ್ವಾ ಅಲ್ವಾ ಅಂತ ಹೇಳ್ತಾರೆ, ನೀವು ಮಾಡೋದೇ ಮಾಡ್ತಾ ಇರ್ತಾರೆ. ದಯವಿಟ್ಟು ಇದ್ರ ಬಗ್ಗೆ ಒಂದು ಕ್ರಮ ಕೈಗೊಳ್ಳಬೇಕು. ಈ ರಾಧಾಕೃಷ್ಣ ಲೇಔಟಲ್ಲಿ ಅಷ್ಟೊಂದು ಕಸಗಳು ಆ ಬಿ ಬಿ ಎಂ ಪಿನವರು ಈ ಕೇಳೋದಕ್ಕೆ ಅದು ಅಷ್ಟೊಂದು. ಇವಾಗ ನೆಕ್ಸ್ಟ್ ಬರೋದೇ ಬೇಸಿಗೆ. ಈಗ ನೆಕ್ಸ್ಟ್ ಈಗ ಆಗಲೇ ಏನೋ ವೈರಸ್ ಬರ್ತದೆ ಅಂತ ಒಂದು ಸುದ್ದಿ ಇದೆ. ಈ ವೈರಸ್ಗಳಿಗೆ ತಿರ್ಗಾ ಕಸಗಳು ಹಾಗೆ ಬಿಟ್ಟರೆ, ವೈರಸ್ಗಳು ಬಂದರೆ ಜನಗಳ ಗತಿ ಏನು? ದಯವಿಟ್ಟು ಆದಷ್ಟು ಬೇಗ ಇದನ್ನು ರಿಪೇರಿ ಮಾಡಬೇಕು. ಅದು ರಿಪೇರಿ ಅಂತಂದರೆ ಕಸಗಳು ತೆಗಿಬೇಕು, ಆವಾಗವಾಗ ಔಷಧಿ ಸಿಂಪಡಣೆ ಮಾಡಬೇಕು. ಮುಖ್ಯವಾಗಿ ಔಷಧಿ ಸಿಂಪಡಣೆ ಮಾಡಿದ್ರೆ ಜನಗಳಿಗೆ ಒಳ್ಳೆಯದಾಗುತ್ತೆ. ದಯವಿಟ್ಟು ಸಂಬಂಧಪಟ್ಟ ಬಿ ಬಿ ಎಂ ಪಿ ಇಲಾಖೆಯವರು ಈ ಕೂಡಲೇ ಎಚ್ಚೆತ್ತುಕೊಳ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.